ಸ್ಥಳ ಬೀದರ್ನಲ್ಲಿ ಇರ್ತಕ್ಕಂಥ ಅತಿ ಫೇಮಸ್ ಸ್ಥಳಗಳಲ್ಲಿ ಇದು ಒಂದು ಕೂಡ. ಮದುವೆಗೂ ಮುಂಚೆ ಯಾರು ಹರಕೆ ಕಟ್ಕೊಂಡ್ರೆ ದೇವಸ್ಥಾನಕ್ಕೆ ಬಂದು, ಈ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಅದು ನಿಜ ಆಗುತ್ತಂತೆ ಅನ್ನೋದು ಇಲ್ಲಿನ ವಾಡಿಕೆ. ಎಷ್ಟೋ ಜನರಿಗೆ ಮದುವೆ ಆಗಿದೆಯಂತೆ. ನಮಸ್ಕಾರ ಸರ್.
नमस्कार।
आप किधर से आए हैं सर?
पंजाब से सर।
ಪಂಜಾಬ್ ಸೆ. ಐತೆ, ಅಲ್ಲಿಂದ ಇಲ್ಲಿ ತನಕ ರಶ್ ಐತೆ. ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಇದನ್ನ ಯೂಟ್ಯೂಬ್ ಹಾಕ್ತಾ ಇದೀನಿ. ಪ್ಲೀಸ್ ಆದಷ್ಟು ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ನಮಸ್ಕಾರ ಎಲ್ರಿಗೂ. ಇವಾಗ ನಾನಿದ್ದೀನಿ ಆಕ್ಚುಲಿ ಬೀದರಿಗೆ ಬಂದಿದ್ದೀನಿ. ನಮ್ಮ ಬೀದರ್, ನಮ್ಮ ಕರ್ನಾಟಕದ ಹೆಮ್ಮೆಯ ಬೀದರಿಗೆ ಬಂದಿದ್ದೀನಿ. ಇವಾಗ ಬೀದರಿಂದ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಪ್ರಯಾಣ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನನ್ನ ಫಸ್ಟ್ ವ್ಲಾಗ್ ಆಕ್ಚುಲಿ. ತುಂಬಾ ಖುಷಿ ಆಗ್ತದೆ ಮಾಡೋದಕ್ಕೆ, ಒಂದು ಹೆಮ್ಮೆ ಇದೆ. ನಮ್ಮ ಕರ್ನಾಟಕದ ನತ್ತಿಯ ಮೇಲಿದ್ದೀನಿ ಇವಾಗ. ಆಕ್ಚುಲಿ ಕರ್ನಾಟಕದ ನತ್ತಿ ಮೇಲಿದ್ದೀನಿ. ಇಲ್ಲಿಂದ ನನ್ನ ಮುಂದಿನ ಜರ್ನಿ ಸ್ಟಾರ್ಟ್ ಆಗುತ್ತೆ. ನೋಡೋಣ ಏನೇನಾಗುತ್ತೆ, ಯಾವ್ಯಾವ ಥರ ಕಷ್ಟ ಪಡಬೇಕು, ಯಾವ ಥರ ಶ್ರಮ ಪಡಬೇಕು ಅನ್ನೋದೆಲ್ಲ ತೋರಿಸ್ತೀನಿ. ಹೇಗಿದೆ ಬೀದರಲ್ಲಿ, ಯಾವ್ಯಾವ ಪ್ಲೇಸ್ಗಳಿದಾವೆ ಅನ್ನೋದೆಲ್ಲ ತೋರಿಸ್ತೀನಿ. ನೋಡಿ, ಖುಷಿ ಪಡಿ. ಈ ನಿಮ್ಮ ತರ್ಲೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಆಯ್ತಾ? ಪ್ಲೀಸ್ ಸಪೋರ್ಟ್ ಮಾಡಿ, ಈ ನಿಮ್ಮ ತರ್ಲೆಗೆ ಸಪೋರ್ಟ್ ಮಾಡಿ. ನಾನೇನು ಆಲ್ ಓವರ್ ಕರ್ನಾಟಕ ಸುತ್ತಬೇಕು ಅಂತಿದ್ದೀನಿ, ವಾಕು ಮತ್ತೆ ಡ್ರಾಪ್ ಕೇಳ್ಕೊಂಡು. ಅದಕ್ಕೆ ಇವಾಗ ಮೊದಲನೇದಾಗಿ ನಾನು ಮೊದಲನೇ ಜಿಲ್ಲೆ ತಗೊಂಡಿರೋದು ಬೀದರು. ಬೀದರಿಂದ ಆರಾಮಾಗಿ ಈಸಿಯಾಗಿ ಇಳಿಬೋದು, ಆರಾಮಾಗಿ ಬರ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಬೀದರ್ ಫಸ್ಟ್ ಆಗಿ ಇಟ್ಕೊಂಡಿದೀನಿ. ಬೀದರಲ್ಲಿ ಇರೋಂಥ ಎಲ್ಲಾ ಪ್ಲೇಸ್ಗಳನ್ನ ಆದಷ್ಟು ಆಲ್ಮೋಸ್ಟ್ ತೋರ್ಸಕ್ ಪ್ರಯತ್ನ ಪಡ್ತೀನಿ. ನೋಡೋಣ ಏನಾಗುತ್ತೆ. ಆಕ್ಚುಲಿ ನೋಡ್ಬೇಕು, ಯಾರು ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಮಾಡೋದು ತುಂಬಾ ರಿಸ್ಕ್, ಬಟ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ನೋಡೋಣ. ಬಂದ ತಕ್ಷಣ ಒಬ್ರು ಪರಿಚಯ ಆದ್ರು, ಇಬ್ಬರು ವ್ಯಕ್ತಿಗಳು. ನಿಮ್ಮ ಹೆಸರು ಬ್ರೋ? ಇವ್ರ ಹೆಸರು ಪ್ರವೀಣ್ ಅಂತ. ಅವ್ರ ಹೆಸರು ಬ್ರೋ? ವೆಂಕಟ್ ಅಂತ. ಆಕ್ಚುಲಿ ಬನ್ನಿ ಬ್ರೋ, ನಾನು ಡ್ರಾಪ್ ಆಗ್ತೀನಿ ಅಂತ ಹೇಳಿದ ವ್ಯಕ್ತಿ ಇವರೇ. ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ ಆಕ್ಚುಲಿ. ಬೀದರಿನ ಒಂದು ಹಾಸ್ಟೆಲ್ ಇದ್ದೀನಿ. ಆ ಹಾಸ್ಟ್ಲಿಗೆ ಒಂದು ಸ್ವಲ್ಪ ಹೊತ್ತು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗ್ತೀನಿ. ಇದಕ್ಕೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳು ಇವರು ಮತ್ತೆ ನಾಗೇಶ್ ಅಂತ. ನಾಗೇಶ್ ಅಲ್ವಣ್ಣ? ಹಾಂ, ನಾಗೇಶ್ ಅಂತ. ಇವರೇ ನನಗೆ ಸಪೋರ್ಟ್ ಮಾಡ್ತಾ ಇರೋದು, ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಆಯಿತು ಬ್ರೋ, ನೀವು 2-3 ಅವರ್ ರೆಸ್ಟ್ ಮಾಡ್ಬೋದು ಅಂತ. ತುಂಬ ಖುಷಿ ಇದೆ. ನೋಡೋಣ ಏನಾಗುತ್ತೆ ನೆಕ್ಸ್ಟ್ ಅನ್ನೋದನ್ನ. ತುಂಬಾ ಖುಷಿ ಆಗ್ತಿದೆ. ಇವಾಗ ನಾನು ಪಾಪನಾಶಕ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ಇಷ್ಟು ಬೀದರಲ್ಲಿ ನಾನೊಂದು ಧಾರ್ಮಿಕ ಸ್ಥಳಕ್ಕೆ ಹೋಗ್ಬೇಕು ಅಂತಿದ್ದೆ. ಆ ಧಾರ್ಮಿಕ ಸ್ಥಳಕ್ಕೆ ಇವಾಗ ನಮ್ಮ ನಾಗೇಶ್ ಅಣ್ಣ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾವ್ದು ಫಸ್ಟ್ ಅಂದ್ರೆ ಪಾಪನಾಶ ದೇವಸ್ಥಾನ ಅಂತ, ಪಾಪನಾಶಕ ಟೆಂಪಲ್ ಅಂತ. ಇದು ಆಕ್ಚುಲಿ ಬೀದರಲ್ಲಿ ಇದೆ. ಇದು ಫಸ್ಟ್, ಇದು ಇದರ ಆರ್ಚ್ ಇದು.
ಇದು ಕರ್ನಾಟಕದಲ್ಲೇ ಅತಿ ಪುರಾತನವಾದಂಥ ದೇವಾಲಯ. ಯಾಕೆ ಅಂತಂದ್ರೆ ಇದನ್ನ ಕರ್ನಾಟಕ ಸರ್ಕಾರ ಮತ್ತೆ ಸೆಂಟ್ರಲ್ ಗೌರ್ಮೆಂಟು ಪ್ರಸಾದ್ ಸ್ಕೀಮ್ ಎನ್ನುವ ಅಡಿಯಲ್ಲಿ ಇದನ್ನ ತಗೊಂಡಿದೆ. ಆಕ್ಚುಲಿ ಕರ್ನಾಟಕ ವಹಿಸ್ಕೊಂಡಿದೆ. ಇದನ್ನೆಲ್ಲ ನೀಟಾಗಿ ಮತ್ತೆ ರಿನೋವೇಷನ್ ಮಾಡಿದಾರಂತೆ. ಅದು ಹೇಗಿದೆ ಅನ್ನೋದನ್ನ ಇವಾಗ ನೋಡೋಣ ಬನ್ನಿ. ನೋಡೋಣ ಅದು ಹೇಗಿದೆ, ಯಾವ ತರ ಇದೆ ಅನ್ನೋದನ್ನೆಲ್ಲ ಇವಾಗ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ಬರೀ ನೀವು ಕಣ್ಣು ತುಂಬಿಸ್ಕೊಳ್ಳಿ ಅಷ್ಟೇ, ನೀಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಇದು ನಡ್ಕೊಂಡು ಹೋಗೋ ದಾರಿ. ಅಲ್ಲಿ ಮೇಲ್ ಹೋದ್ರೆ ಕಾರು ಬೈಕ್ಗಳೆಲ್ಲ ಅಲ್ಲಿ ಓಡಾಡ್ತವೆ. ಇಲ್ಲಿ ಆರಾಮಾಗಿ ನಡ್ಕೊಂಡು ಹೋಗೋದಕ್ಕೆ ಇದು ಬೆಸ್ಟ್ ಹೇಳ್ಬೋದು. ಬನ್ನಿ ಹೋಗೋಣ ಪಾಪನಾಶ ಟೆಂಪಲ್ಗೆ. ಹೇಗಿದೆ, ಯಾವ ತರ ಇದೆ ಅನ್ನೋದನ್ನ ಎಲ್ಲ ನಾನು ನೀಟಾಗಿ ತೋರಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಇದು ನನ್ನ ಮೊದಲನೇ ವ್ಲಾಗ್ ಆದ ಕಾರಣ ಸ್ವಲ್ಪ ಭಯ ಆಗ್ತಾ ಇದೆ ನೀಟಾಗಿ ಮಾತಾಡೋಕ್ಕೆ, ಸ್ವಲ್ಪ ಬಾಯಿ ತೊದಲುತ್ತಾ ಇದೆ. ಬಟ್ ನೀಟಾಗಿ ಹೇಳ್ತೀನಿ, ನೀಟಾಗಿ ಕ್ಯಾಪ್ಚರ್ ಮಾಡ್ತೀನಿ. ನೋಡೋಣ ಎಷ್ಟು ನೀಟಾಗಿ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅನ್ನೋದು ನೋಡೋಣ. ಇದೇ ಪಾಪನಾಶಕ ಟೆಂಪಲ್ ಅಂತ. ಈ ಪಾಪನಾಶ ಟೆಂಪಲ್ ಏನಿದೆಯಲ್ಲ, ಇದ್ರದ್ದು ಬ್ಯಾಕ್ಗ್ರೌಂಡ್ ಹೋಗೋದಾದ್ರೆ, ಹಿಸ್ಟ್ರಿ ಹೋಗೋದಾದ್ರೆ, ರಾಮ ರಾವಣನನ್ನ ವಧಿಸಿ ಬರ್ಬೇಕಂದ್ರೆ, ಅಂದ್ರೆ ಏನು ವನವಾಸ ಹೋಗಿರ್ತಾನೋ ಅದಾದ್ಮೇಲೆ ರಾವಣನ ಕೊಂದು ಬರ್ತಾನೆ, ಅಂದ್ರೆ ಸಂಹಾರ ಮಾಡಿ ಬರ್ಬೇಕಾದ್ರೆ ಇಲ್ಲಿಗೆ ಬರ್ತಾನೆ. ಅಂದ್ರೆ ಪಾಪ ವಿಮೋಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿಗೆ ಬರ್ತಾನೆ. ಇಲ್ಲಿ ಶಿವನ ಸ್ಥಾಪನೆ ಮಾಡ್ಬೇಕು ಅಂತ. ಇಲ್ಲಿ ಸ್ಥಾಪನೆ ಮಾಡಕ್ ಬಂದಂತ ಸಮಯದಲ್ಲಿ ನೀರಿರಲ್ವಂತೆ ಸ್ಥಾಪನೆ ಮಾಡ್ಬೇಕಾದ್ರೆ. ಅವಾಗ ರಾಮ ಬಿಲ್ ಅಲ್ವಾ ಬ್ರೋ, ಬಿಲ್ ಹೊಡೆದಾಗ ಇಲ್ಲಿ ಆಕ್ಚುಲಿ ಇಲ್ಲೊಂದು ಕೊಳ ಇದೆ, ಇಲ್ಲಿ ಮುಂದೆ ನಾನು ತೋರಿಸ್ತೀನಿ ಆಮೇಲೆ. ಆ ಕೊಳಕ್ಕೆ ನೀರ್ ಬರುತ್ತೆ. ಇವಾಗ ನೀರು ಬರ್ತಾ ಇದೆ ಆಕ್ಚುಲಿ ಆ ಕೊಳದಲ್ಲಿ. ಇವಾಗ ಪಾಪನಾಶ ಟೆಂಪಲ್ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಇದೇ ಪಾಪನಾಶ ಟೆಂಪಲ್, ಮಹಾದೇವ ಮಂದಿರ, ಬೀದರ್. ತುಂಬಾ ಪ್ರಸಿದ್ಧವಾದಂಥ ದೇವಾಲಯ ಇದು ಆಕ್ಚುಲಿ ಬೀದರಲ್ಲಿ. ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬೀದರಲ್ಲಿ ತುಂಬಾ ಪ್ರಸಿದ್ಧವಾದಂಥ ಸ್ಥಳ ಒಂದರಲ್ಲಿ ಇದು ಕೂಡ. ಮೊದಲು ನಂದಿ ಕಾಣ್ತಾನೆ, ಅಂದ್ರೆ ಶಿವನ ಮುಂದೆ ಏನು ಇರಬೇಕು ನಂದಿ, ಆ ನಂದಿ ಆಕ್ಚುಲಿ ಕಾಣುತ್ತೆ. ಮೊದಲು ನಂದಿ ಬಂದು ಇಲ್ಲಿಂದ ಬಂದು ಈ ತರ ಇದೆ. ಮತ್ತೆ ಲೆಫ್ಟಲ್ಲಿ ಶಿವನ ಲಿಂಗಗಳಿದಾವೆ, ಅಂದ್ರೆ ಶಿವನ ಮೂರ್ತಿಗಳಿದ್ದಾವೆ, ಮೂರು ಲಿಂಗಗಳಿದಾವೆ. ಮತ್ತೆ ಸರ್ಪ, ಆಂಜನೇಯ ಸ್ವಾಮಿ, ಶಿವ ಮತ್ತೆ ಗಣಪತಿ ಇವು ಸ್ಥಾಪನೆಯನ್ನ ಮಾಡಿದ್ದಾರೆ. ಇದು ಪಾಪನಾಶ ಟೆಂಪಲ್ ಅಲ್ಲಿ ಇರ್ತಕ್ಕಂಥ ಲಿಂಗಗಳು ಆಕ್ಚುಲಿ. ಮತ್ತೆ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವಾಗ ಒಳಗಡೆ ಹೋಗೋಣ, ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ.
ರಾಮ ಬಿಲ್ ಬಿಟ್ಟಿದ್ದು ಇದೇ ಜಾಗಕ್ಕೆ. ಇಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಈ ಕೊಳದಲ್ಲೇ ರಾಮ ಬಿಲ್ ಬಿಟ್ಟು ಶಿವನಿಗೆ ಸ್ನಾನವನ್ನ ಮಾಡಿಸ್ತಾನೆ. ಅಂದ್ರೆ ಶಿವಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸ್ತಾನೆ. ಇದು ಇವಾಗ ಇದು ಒಳಗಡೆ ಒಂದ್ ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಿಲ್ಲ, ಬಟ್ ಒಳಗಡೆ ನಿಜವಾಗ್ಲೂ ತುಂಬಾ ಕ್ಲಿಯರಿಟಿ ಆಗಿದೆ. ಸರಿ ತೋರಿಸ್ತೀನಿ ತಡೀರಿ ನಿಮ್ಗೆ. ನಿಜವಾಗ್ಲೂ ಹೊರಗಡೆ ಈ ತರ ಧೂಳಂಗ್ ಕಾಣ್ತಾ ಇದೆ, ಒಳಗಡೆ ನಿಜವಾಗ್ಲೂ ತುಂಬಾ ಪ್ಯೂರ್ ಆಗಿದೆ ನೀರು. ಬಟ್ ಅದು ಕರ್ನಾಟಕ ಬಾವುಟ ನೋಡಿ ಎಷ್ಟು ನೀಟಾಗಿದೆ ಅನ್ನೋದನ್ನ. ಇದ್ರೊಳಗೆ ಮೀನಿದೆ ನೋಡಿ, ಇಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಲ್ವಾ. ಬಟ್ ಏನಂದ್ರೆ ಧೂಳು ಇರೋದ್ರ ಕಾರಣ ಹಂಗ್ ಕಾಣ್ತಾ ಇದೆ. ನಿಜವಾಗ್ಲೂ ತುಂಬಾ ನೀಟಾಗಿದೆ. ಇದ್ರೊಳಗೆ ಮೀನುಗಳೆಲ್ಲ ಇದಾವೆ, ನಿಮ್ಗೆ ಕಾಣ್ತಾ ಇರ್ಬೋದು. ಈ ತರ ಇದೆ ಪಾಪನಾಶ ಟೆಂಪಲ್ ಅಲ್ಲಿ ರಾಮನ ಇತಿಹಾಸ ಹಿಂಗಿದ್ದು. ರಾಮ ಎಲ್ಲಿರ್ತಾನೋ ಅಲ್ಲೇ ಹನುಮಂತ. ಅದೇ ರೀತಿ ರಾಮ ಇರೋ ಜಾಗದಲ್ಲೇ ಹನುಮಂತ ಸ್ವಾಮಿಯ ದೇವಸ್ಥಾನ ಇದೆ. ಬೆರೆಸಿ ದೇವರಿಗೆ ಹನುಮಂತನಿಗೆ ಮುಡಿಪಾಗಿಟ್ಟಿದ್ದಾರೆ. ಇದೊಂಥರ ನೋಡಕ್ ತುಂಬಾ ಚೆನ್ನಾಗಿದೆ. ನಮ್ಮ ಸೈಡೆಲ್ಲ ಈ ತರ ಕಾಣಲ್ಲ ನಿಮ್ಗೆ ನೋಡೋದಕ್ಕೆ, ಯಾಕೆಂದ್ರೆ ಫುಲ್ ರಕ್ತ ಚಂದನ ತುಂಬಿರೋದು ನಾನೆಲ್ಲೂ ನೋಡಿಲ್ಲ. ಇವಾಗ ನಾವು ಬಂದ್ಬಿಟ್ಟು ಗುರುನಾನಕ್ ದೇವಸ್ಥಾನದ ಬಳಿ ಇದ್ದೀನಿ. ಇವಾಗ ಗುರುನಾನಕ್ ದ್ವಾರದ ಆಚೆ ಕಡೆ ಇದ್ದೀನಿ. ಇವಾಗ ಒಳಗಡೆ ಹೋಗೋಣ, ಹೇಗಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಇವಾಗ ಫ್ರಂಟಲ್ಲಿ ಈ ತರ ಇದೆ ಗುರುನಾನಕ್ ದೇವಸ್ಥಾನದ ಫ್ರಂಟ್ ಫುಲ್ಲು ಏನಿದೆ ಅದು ಈ ತರ ಇದೆ. नमस्कार सर।
नमस्कार।
आप किधर से आए हैं सर?
पंजाब से सर।
पंजाब से। पंजाब से इधर क्या कार से आया?
रेल से आए दर्शन को लिए।
रेल से आता है सर। क्या है सर इक्विपमेंट्स क्या है?
ये तलवार हमारा जो धार्मिक क्षेत्र है।
हाँ।
ये हमारे धर्म की पहचान है।
हाँ।
सिख धर्म की पहचान है तलवार।
ಅವ್ರು ಹೇಳ್ತಾ ಇದ್ದಾರೆ ಈ ಧರ್ಮದ ಇದಂತೆ ಅದು ಆಕ್ಚುಲಿ ಕತ್ತಿ ಅವೆಲ್ಲ ಕೂಡ ಈ ಧರ್ಮದ್ದು ಒಂದು ಸಂಸ್ಕೃತಿ ಅಂತೆ ಸರ್. ಇದು ಆಕ್ಚುಲಿ ಇದೆ ಅಂತ
ये बारहसिंगा, हिरन, हिरन का सींग है।
ಸರ್?
हिरन, हिरन का सींग, हिरन का।
हाँ सर, ಅದು ಆಕ್ಚುಲಿ ಗೊತ್ತಿಲ್ಲ. वो हिंदी से बात कर रहे हैं, हमको हिंदी थोड़ा थोड़ा आता है और ठीक है, अच्छा से आता है। ಕರಿತೀನಿ ಸರ್. ತುಂಬಾ thanks, ತುಂಬಾ ತುಂಬಾ ಶುಕ್ರಿಯಾ. ಏನಿದೆಯಲ್ಲ ಇದು ಗುರುನಾನಕರು ಇಲ್ಲಿ ಸ್ಥಾಪನೆ ಮಾಡಿರೋಂಥದ್ದು. ಇಲ್ಲಿ ಹೇಗೆ ಸ್ಥಾಪನೆ ಮಾಡಿದ್ರು ಅಂದರೆ ಅವ್ರು ಪಾಕಿಸ್ತಾನದಲ್ಲಿ ಹುಟ್ಟಿದ್ದು ಆ್ಯಕ್ಚುಲಿ, ಇಲ್ಲಿ ಬಂದು ಸ್ಥಾಪನೆ ಮಾಡ್ತಾರೆ. ನೋಡೋಣ ಹೇಗಿದೆ ಅಂತ. ವಿಡಿಯೋ ಮಾಡೋಂಗಿಲ್ಲ, ಆದರೂ ಮಾಡ್ತಾ ಇದ್ದೀನಿ. ಫೋಟೋ ಮತ್ತು ವಿಡಿಯೋ ಇಲ್ಲಿ ಅಲೋ ಇಲ್ಲ ಗುರು, ಅದೊಂದು ಬೇಜಾರು. ಕ್ಷಮೆ ಇರಲಿ, ಇಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಟ್ಟಿಲ್ಲದೆ ಇರೋ ಕಾರಣ ವಿಡಿಯೋ ಮಾಡಿಲ್ಲ, ಏನು ಮಾಡಂಗಿಲ್ಲ ಅಲ್ಲ ಅಣ್ಣ?
ಬಟ್ ನೋಡೋಣ, ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗ್ತಾ ಇದೀವಿ. ಯಾವ ಪ್ಲೇಸ್ ಬ್ರೋ ನೆಕ್ಸ್ಟ್ ಹೋಗ್ತಾ ಇರೋದು?
ನೆಕ್ಸ್ಟ್ ಹೋಗ್ತಿರೋದು ನರಸಿಂಹ ಝರ್ನಾ.
ನರಸಿಂಹ. ಅದು ಆಕ್ಚುಲಿ ತುಂಬಾ ಸಖತ್ತಾಗಿದೆ ಗುಹೆ ಒಳಗೆ ಹೋಗೋದು, ಒಳ್ಳೆ ಕ್ರೇಜ್ ಇದೆ. ನೋಡೋಣ ಹೇಗಿರುತ್ತೆ ಅಂತ. ಇಲ್ಲಂತೂ ತೋರ್ಸಕ್ಕಾಗಿಲ್ಲ, ಅದಂತೂ ಪಕ್ಕ ತೋರಿಸ್ತೀವಿ, ಯಾಕೆಂದ್ರೆ ಅಲ್ಲಿ ಸುಮಾರು ಜನ ವಿಡಿಯೋ ಮಾಡಿದ್ದಾರೆ, ನಾವು ಮಾಡೋಣ. ಈ ದೇವಸ್ಥಾನದ ಮಹಿಮೆ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಯಾರೇ ಎಂಗೇಜ್ಮೆಂಟ್ ಆದ್ರೆ ಅವರು ನೆಕ್ಸ್ಟ್ ಮದುವೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಅಕ್ಷತೆ ಕಾಳನ್ನ ಹಾಕ್ಸ್ಕೊಂಡು ಹೋಗ್ಬೇಕು ಅನ್ನೋದು ಈ ಕಡೆ ಸೈಡಿನ ಅವರ ಪದ್ಧತಿಯಾಗಿದೆ. ಇದು ತುಂಬಾ ವರ್ಷ ಕಾಲಗಳ ಆಡಗಳಿಂದ, ಅಂದ್ರೆ ತುಂಬಾ ವರ್ಷಗಳ ಕಾಲ ಕಡೆಯಿಂದ ನಡ್ಕ ಬಂದಿದೆ ಇಲ್ಲಿ ಇದು. ಇದಾದ್ಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಈ ದೇವಸ್ಥಾನ ಇರೋದು ಗುಹೆ ಒಳಗಡೆ. ನಾವು ನೀರಿನ ಒಳಗಡೆ ಹೋಗ್ಬೇಕು, ಇದನ್ನ ಏನಾರ ನೋಡ್ಬೇಕು ಅಂದ್ರೆ, ಇದನ್ನೇನಾದ್ರೂ ನಾವು ಒಳಗಡೆ ಹೋಗಿ ನೋಡ್ಬೇಕು ಅನ್ನೋ ಹಾಗಿದ್ರೆ ಗುಹೆ ಒಳಗಡೆ ಹೋಗಿ ಆ ದೇವರನ್ನ ದರ್ಶನವನ್ನ ಮಾಡ್ಬೇಕು. ಇದು ಈ ಬೀದರಲ್ಲಿ ಇರ್ತಕ್ಕಂಥದ್ದು ಒಂದು ಪವಿತ್ರವಾದ ಸ್ಥಳ, ನರಸಿಂಹಸ್ವಾಮಿ ಪವಿತ್ರವಾದ ಸ್ಥಳ. ಇದನ್ನ ನಾನ್ ನೋಡಕ್ ಬಂದಿರೋದು ಹಾಸನಿಂದ. ತುಂಬಾ ಖುಷಿ ಆಗ್ತಾ ಇದೆ, ನನ್ಗೊಂದು ಹೆಮ್ಮೆ ಇದೆ. ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ ಮುಂದೆ, ನೋಡೋಣ ಹೇಗಿದೆ ಅನ್ನೋದು. ನೋಡಿ, ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಈ ಥರ ನಾವು ಅಲ್ಲಿ ಕೆಳಗಡೆಯಿಂದ ಇಳಿದು ಬಂದ್ರೆ ಈ ಲೆವೆಲ್ಗಿದೆ ಇದೆ. ಇದು ಒಳಗಡೆ ಹೋಗ್ಬೇಕು ನಾವು ಆ್ಯಕ್ಚುಲಿ. ಶ್ರೀ ಕ್ಷೇತ್ರ ಝರಣಿ ನರಸಿಂಹ ದೇವಸ್ಥಾನ ಬರ್ದಿದೆ ನೋಡಿ, ಪೋಸ್ಟ್ ಎಲ್ಲ ಇಲ್ಲೇ ಇದೆ. ಆ್ಯಕ್ಚುಲಿ ನೀಟಾಗಿದೆ, ತುಂಬ ಪವಿತ್ರವಾದ ಸ್ಥಳ, ತುಂಬ ಚೆನ್ನಾಗಿದೆ. ಒನ್ ಟೈಮ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಶ್ರೀ ಕ್ಷೇತ್ರ ಝರಣಿ ನರಸಿಂಹಸ್ವಾಮಿ ದೇವಸ್ಥಾನ ಏನ್ ಬೀದರಲ್ಲಿದೆ, ಅದು ಒಳಗಡೆ ಎಂಟರ್ ಆಗ್ಬೇಕು ಅಂದ್ರೆ 10 ರೂಪಾಯಿದು ಟಿಕೆಟ್ ತಗೋಬೇಕು.
ನಾವು ವಿಸಿಟ್ ಮಾಡಿ
ಅದು ಮೇನ್ ಕಂಪಲ್ಸರಿ ಯಾರೇ ಆಗಿದ್ರು ಕೂಡ.
ಡ್ರೆಸ್.
ಮತ್ತೆ ಡ್ರೆಸ್ ಈ ತರ ಕೊಡೋದು ಬರ್ಬೇಕು, ಬಟ್ ಆ ತರ ಕೋಡ್ ಇಲ್ದಿರೋ ಕಾರಣ ನಾನು ಇದೇ ತರ ಹೋಗ್ತಾ ಇದೀನಿ. ಎಕ್ಸ್ಟ್ರಾ ಒಂದ್ ತಂದಿದ್ದೀನಿ, ಬಟ್ ಅದನ್ನ ಬಿಚ್ಚಾಕ್ಬಿಡ್ಬೇಕಿದ್ರೆ ಹಾಕೊಳ್ಳೋದಾಗ್ಲಿ, ಬಟ್ ಇದನ್ನ ಮಾತ್ರ ಬಿಚ್ಚಲ್ಲ. ಬಾಡಿ ತುಂಬಾ ಸಣ್ಣ ಇರೋ ಕಾರಣ ಬೇಡ ಅಂತ ಅನ್ಕೊಂಡಿದೀನಿ. ನೋಡೋಣ ನೆಕ್ಸ್ಟ್ ಒಳಗಡೆ ಹೋಗಿ ಏನೇನಾಗುತ್ತೆ ಏನೇನೋ ಅನ್ನೋ ತೋರಿಸ್ತೀನಿ. ಮೊದಲನೇದಾಗಿ ಈ ದೇವ್ರು ಸಿಗುತ್ತೆ ಗಣಪತಿ. ಗಣಪತಿಗೆ ಕೈ ಮುಗಿದು ಈಗೇನ್ ನೋಡಿದ್ರಲ್ಲ, ಫಸ್ಟ್ ಗಣಪತಿ ಸಿಗುತ್ತೆ. ಗಣಪತಿಗೆ ಕೈ ಮುಗಿದು ನೆಕ್ಸ್ಟ್ ಒಳಗಡೆ ಎಂಟರ್ ಆಗ್ತಾ ಇದೀವಿ. ಇವಾಗ ಒಳಗಡೆ ಎಂಟರ್ ಆಗ್ತಾ ಇದೀವಿ ನೋಡಿ. ಇದು ಒಳಗಡೆ ಎಂಟರ್ ಆಗ್ಬೇಕಾದ್ರೆ ದೇವರ ಮೂರ್ತಿಗಳು ಕಾಣ್ತವೆ. ಅದಾದ್ಮೇಲೆ ನೆಕ್ಸ್ಟ್ ನರಸಿಂಹಸ್ವಾಮಿ ದೇವಸ್ಥಾನ. ಒಳಗಡೆ ಬಂದ ತಕ್ಷಣ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಫುಲ್ಲು ಯಾವ ತರ ಇದೆ ಅಂದ್ರೆ ಇಲ್ಲಿ ಫುಲ್ಲು ನರಸಿಂಹಸ್ವಾಮಿ ದೇವಸ್ಥಾನ ಇದು. ಆಕ್ಚುಲಿ ತುಂಬಾ ಪುಣ್ಯ ಸ್ಥಳ. ಬೀದರ್ನಲ್ಲಿ ಇರ್ತಕ್ಕಂಥ ಅತಿ ಫೇಮಸ್ ಸ್ಥಳಗಳಲ್ಲಿ ಇದು ಒಂದು ಕೂಡ. ನರಸಿಂಹಸ್ವಾಮಿ ಕಾಪಾಡಪ್ಪ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನರಸಿಂಹಸ್ವಾಮಿ ದೇವಸ್ಥಾನ. ಒಳಗಡೆ ಅಲ್ವಾ ಹೋಗ್ಬೇಕು, ಒಳಗಡೆ ಹೋಗ್ಬೇಕು ಇವಾಗ. ನೋಡಿ, ಈ ತರ ಹಾಳಾಗಿದೆ, ತುಂಬಾ ಹಾಳಾಗಿದೆ, ತುಂಬಾ ಹಾಳಾಗಿದೆ. ನೋಡೋಣ ಏನಾಗುತ್ತೆ ಅನ್ನೋದನ್ನ. <laughs> ತುಂಬಾ ಕೋಲ್ಡ್ ಇದೆ ಗುರು, ತುಂಬಾ ಕೋಲ್ಡ್ ಇದೆ. ತುಂಬಾ ಕೋಲ್ಡ್ ಇದೆ ಆಕ್ಚುಲಿ. ನೋಡೋಣ ಏನಾಗುತ್ತೆ ಅಂತ. ಆಕ್ಚುಲಿ <laughs> ಸರಿ ಆಗ್ತಾ ಇದೆ.
ಹೋಯ್ತಾ ಹೋಯ್ತಾ ತುಂಬಾ ಹಾಳಾಯ್ತೈತೆ. ನೋಡೋಣ ಏನಾಗುತ್ತೆ. ತುಂಬಾ ಹಾಳಾಯ್ತೆ, ತುಂಬಾ ಹಾಳೈತೆ. ನೋಡೋಣ, ಸಖತ್ ಹಾಳೈತೆ ಗುರು. ನಾವಿವಾಗ ಹೋಗ್ತಾ ಇದೀವಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಹಾಸನಿಂದ ಬಂದು ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ. ನೋಡೋಣ, ನೋಡಿ ಯಾವ ತರ ಇದೆ ಅನ್ನೋದು. ಇದು ಗುಹಾಂತರ ಗುಹೆ. ಇದು ಆಕ್ಚುಲಿ ಎಲ್ಲ ನೀರೊಳಗೆ ಹೋಗಿ ನೀರೊಳಗೆ ಬರ್ಬೇಕು. ಗುಹಾಂತರ ದೇವಸ್ಥಾನ ಇದು, ದೇವಾಲಯ. ಒಳಹರಿವು ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನೋಡಿ ಅಲ್ಲಿ ಈಜ್ ಹೊಡಿತಾ ಇದಾರೆ ಆಕ್ಚುಲಿ. ಈ ದೇವಸ್ಥಾನ ತುಂಬಾ ಹಳೆಯ ದೇವಸ್ಥಾನ ಇದು. ಮದುವೆ ಆಗೋರು ಯಾರು ಇದ್ರೆ ಬಂದು ಇಲ್ಲಿ ಕೇಳ್ಕೊಳ್ಳಿ. ಇದು ತುಂಬಾ ಪುಣ್ಯ ಸ್ಥಳ. ಯಾಕೆಂದ್ರೆ ಇದು ತುಂಬಾ ಪುಣ್ಯ ಸ್ಥಳ. ಯಾಕೆಂದ್ರೆ ನನಗ್ ಗೊತ್ತಿರೋ ಹಾಗೆ ಎಷ್ಟೋ ಜನ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಮದುವೆಗೂ ಮುಂಚೆ ಯಾರು ಹರಕೆ ಕಟ್ಕೊಂಡ್ರೆ ಈ ದೇವಸ್ಥಾನಕ್ಕೆ ಬಂದು, ಈ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಅದು ನಿಜ ಆಗುತ್ತಂತೆ ಅನ್ನೋದು ಇಲ್ಲಿನ ವಾಡಿಕೆ. ಎಷ್ಟೋ ಜನಗಳಿಗೆ ಮದುವೆ ಆಗಿದೆಯಂತೆ. ಅದೇ ರೀತಿ ನೀವು ಯಾರಾದ್ರೂ ವಿಸಿಟ್ ಮಾಡಿದ್ರೆ, ಬೀದರ್ಗೆ ಏನಾದ್ರು ಬಂದ್ರೆ ಈ ಒಳಾಂತರ ಗುಹೆಗೆ ಬಂದು ನೀವು ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಆಕ್ಚುಲಿ ಒಳಾಂತರ ಗುಹೆ. ನೋಡಿ, ಇಷ್ಟ ಆಗುತ್ತೆ ನಿಮ್ಗೂ. ಇದ್ರೊಳಗ್ ಹೋಗಕ್ಕೆ ಏನೋ ಒಂಥರ ಕ್ರೇಜು, ನಿಜವಾಗ್ಲೂ ಇದ್ರೊಳಗ್ ಹೋಗಕ್ಕೆ ಏನೋ ಒಂಥರ ಕ್ರೇಜ್ ಇದೆ. ತುಂಬಾ ಕ್ರೇಜ್ ಆಗಿದೆ ಗುರು, ತುಂಬಾ ಕ್ರೇಜ್ ಆಗಿದೆ. ಯಾವ ಲೆವೆಲ್ ರಶ್ ಐತೆ ನೀವೇ ನೋಡ್ತಾ ಇರ್ಬೋದು. ಮೊದಲನೇ ಸತಿ ಒಂದು ಪುಣ್ಯ ಸ್ಥಳಕ್ಕೆ ಭೇಟಿ ಕೊಡ್ತಾ ಇರೋದು ಈ ತರ ಬೀದರಿಗೆ ಬಂದು. ತುಂಬಾ ಹೆಮ್ಮೆ ಇದೆ ನನಗೆ, ಒಂದು ಒಳ್ಳೆ ಪುಣ್ಯ ಸ್ಥಳಕ್ಕೆ ಬಂದಿದ್ದೀನಿ ಅಂತ. ಆಗ್ಲಿ ಅದೇ ತರ ನವ ಜೋಡಿಗಳು ಇವರೆಲ್ಲ ಮದ್ವೆ ಆಗೋಕ್ಕೂ ಮುಂಚೆ ಬಂದು ಈ ತರ ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ. ಅದೇನೋ ಆಗವ್ರೆ. Strictly under CCTV surveillance, photography, videography ಎಲ್ಲ prohibited. ₹1000 will be charged as a fine ಅಂತ. ಬಟ್ ಆದ್ರೂ ಬಂಡೇರಿಯಾ ಮಾಡೋರು ವಿಡಿಯೋ ಮಾಡೇ ಮಾಡ್ತಾರೆ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ರಶ್ ಐತೆ, ಅಲ್ಲಿಂದ ಇಲ್ಲಿ ತನಕ ರಶ್ ಐತೆ. ಈ ಲೆವೆಲ್ ರಶ್ ಐತೆ ಗುರು. ತುಂಬಾ ಒಳ್ಳೆ ಪವಿತ್ರವಾದ ಸ್ಥಳ ಉತ್ತರ ಕರ್ನಾಟಕ. ಯಾರು ಬಂದ್ರೆ ಆರಾಮಾಗಿ ವಿಸಿಟ್ ಮಾಡಿ.
ಬೀದರ್ ಡಿಸ್ಟಿಕ್
ಬೀದರ್ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥದ್ದು ಇದು. ಬೀದರಲ್ಲೇ ಇದೆ ಆಕ್ಚುಲಿ. ಬೀದರಿಂದ ಸುಮಾರು ಹೊರಗಡೆ ಔಟ್ಸ್ಕರ್ಟ್ಗೆ 1.8 ಕಿಲೋಮೀಟರ್ ಐತೆ. ಆಕ್ಚುಲಿ ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಬ್ಯಾಕ್ ಟು ಬೀದರ್ಗೆ ಹೋಗ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಇದನ್ನ ಯೂಟ್ಯೂಬ್ಗೆ ಹಾಕ್ತಾ ಇದೀನಿ. ಪ್ಲೀಸ್ ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್.